ಎಸ್ ಜೆಡಿಎಸ್ ಕಚೇರಿಯಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿ deve gowda. ಇನ್ನು ಎರಡು ವರ್ಷಗಳ ಕಾಲ ರಾಜ್ಯಸಭಾ ಸದಸ್ಯ ಅವಧಿ ಇದೆ. ನಾನು ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡೋದಿಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಆನ್ಸರ್ ಅನ್ನ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿ deve gowda ರು. ಒಟ್ಟಾರೆಯಾಗಿ ನಾನು ಈ ಸಲ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡೋದಿಲ್ಲ, ಇನ್ನು ಎರಡು ವರ್ಷಗಳ ಕಾಲ ನನಗೆ ರಾಜ್ಯಸಭಾ ಸದಸ್ಯ ಅವಧಿ ಇದೆ, ನನಗೀಗಾಗಲೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದೆ, ಜ್ಞಾಪಕ ಶಕ್ತಿ ಕೂಡ ಇದೆ, ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಆದ್ರೂ ಜೆಡಿಎಸ್ bjp ಅಭ್ಯರ್ಥಿಗಳ ಪರ ಪ್ರಚಾರವನ್ನ ಮಾಡ್ತೀನಿ ಅಂತ ಸುದ್ದಿಗೋಷ್ಠಿಯಲ್ಲಿ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ deve gowda ರು.
ಮೋದಿಯವರು ಏನು ಹೇಳ್ತಾರೋ ಅವ್ರ ಜೊತೆ ಸಂಪರ್ಕ ಇದ್ಮೇಲೆ ನಾವು ಅವ್ರು ಏನು ಹೇಳ್ತಾರೋ ಅನ್ನೋದನ್ನು ಈಗಲೇ ಊಹಿಸಿ ಕೆಲವು ಮಾಧ್ಯಮಗಳು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ ಮೇಲೆ ಮುಂದೆ ತೀರ್ಮಾನ ಮಾಡ್ತಾರೆ. ಒಂದು ನಿಮಿಷ ಬಂದೆ, ಹದಿನೇಳನೇ ತಾರೀಕು ಅವ್ರನ್ನ ಕರೀತಾರೆ. ಹೀಗೆ ಕೆಲವು ಕೆಲವು ಮಾಧ್ಯಮಗಳಲ್ಲಿ ಮಂತ್ರಿಗಳಂತ ಹೇಳ್ತಾರೆ. ಆ ಸನ್ನಿವೇಶ ಬಂದರೆ ನಾವೆಲ್ಲ ಕೂರ್ತೀವಿ, ಹದಿನಾರನೇ ತಾರೀಕು ಅಂತ ಸನ್ನಿವೇಶ ಬಂದಾಗ ನಾವು ಒಂದು ತೀರ್ಮಾನ ತೆಗೆದುಕೊಳ್ತೀವಿ. ಇದರಲ್ಲಿ ಯಾವ ಸಂಶಯ ಇಲ್ಲ. ಸಂಕ್ರಾಂತಿ ಹದಿನೈದಕ್ಕೆ ಮುಗಿಯುತ್ತೆ, ಹದಿನಾರಕ್ಕೆ ನಾವು all senior leaders will be here. If such a circumstances arises, we will take a decision. ಅದರಲ್ಲಿ ಏನು ಸಂಶಯ ಇಲ್ಲ.